ಹೊಸ ಫಿಲಿಂ ಲಾಂಚ್ ಮಾಡ್ತಾ ಇದ್ದಾರೆ.
ಫಸ್ಟ್ ಹಿಡ್ಕೊಳ್ಳ. ಇದು ನಮ್ಮ ಫಸ್ಟ್ ಮೊದಲು ನಮ್ಮ ಸುರೇಶ್ ಗೌಡ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವರಿಗೆ ಭಗವಂತ ಇನ್ನೂ 100 ವರ್ಷ ಆಯುಷು, ಆರೋಗ್ಯ ಎಲ್ಲವನ್ನು ಕೊಟ್ಟು ಸುಖವಾಗಿ ಕಾಪಾಡಲಿ ಅಂತ ಈ ಸಮಯದಲ್ಲಿ ನಾನು ಆ ದೇವ್ರನ್ನ ಪ್ರಾರ್ಥನೆ ಮಾಡ್ತೀನಿ. ಇನ್ನು ನಾನು ಮೊನ್ನೆ ಅವ್ರ ಜೊತೆ ಒಂದು ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಕಾರಲ್ಲಿ, ಸರ್ ಒಂದೆರಡು ಸಾಂಗ್ಸ್ ಕೇಳ್ತೀನಿ, ಕೇಳಿಸ್ತೀನಿ, ಕೇಳ್ತೀರಾ ಅಂದರು. ಹಾಗೆ ಅಂದೆ. ಸಾಂಗ್ ಕೇಳಿದೆ, ಯಾವುದು ಸಿನಿಮಾದು ಸರ್ ಇದು? ಸರ್ ಇದು ನಾನೇ ಸಿನಿಮಾ ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಈ ಸಾಂಗ್. ನೀವು ಆ ಸಾಂಗ್ನ ಕೇಳಿದಾಗ ನನ್ನ ಮಾತು ನೀವು ನಿಜ ಹೌದು ಅಂದ್ಕೋತೀರಿ. ಅಷ್ಟು ಚೆನ್ನಾಗಿದೆ ಸಾಂಗು, ನೋ ಡೌಟ್. ಭಾಳ ಜನಪ್ರಿಯತೆ ಗಳಿಸುವಂಥ ಸಾಂಗ್ಸ್ ಅವು. ಮೆಲೋಡಿ ಆಗ್ಬೋದು, ರ್ಯಾಪ್ ಸಾಂಗ್ ಆಗ್ಬೋದು, ಈ ಪ್ರತಿಯೊಂದು. ನಾನು ಕೇಳಿದಾಗ ಯಾರು ಸರ್ ಡೈರೆಕ್ಟರ್ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ನೋಡಿ ಇಲ್ಲಿದ್ದಾರೆ. ನಿಜವಾಗ್ಲೂ ಆ ಸಾಂಗಲ್ಲೇ ಗೊತ್ತಾಗುತ್ತೆ ಇವ್ರ ಟೇಸ್ಟ್, ಇವ್ರು ಹೇಗೆ ಆ ಸಿನಿಮಾ ಪ್ರೆಸೆಂಟ್ ಮಾಡ್ಬೋದು ಅಂತ. ಹಾಗಾಗಿ ಆಮೇಲೆ ಹೇಳಿದ್ರು, ಇಲ್ಲ ಸರ್, ಈ ನಾನು ವಿತೌಟ್ ಪರ್ಮಿಷನ್ ನಾನು ಡಿಸೈಡ್ ಮಾಡಿದ್ದೀನಿ, ನೀವು ಕೂಡ ಈ ಸಿನಿಮಾದಲ್ಲಿ ಇದ್ದೀರಿ ಅಂದರು. It's my pleasure, it's my luck ಅನ್ಕೋತೀನಿ. ಖಂಡಿತವಾಗೂ ನಾನು ಕೂಡ ತುಂಬ ಎಕ್ಸೈಟಾಗಿ ಕಾಯ್ತಾ ಇದ್ದೀನಿ ಆ ಸಿನಿಮಾ ಎಂದು ಶುರುವಾಗುತ್ತೆ, ನಾನು ಎಂಥ ಪಾತ್ರ ಅಂತ. ಈ ಸಮಯದಲ್ಲಿ ಕಾದಲ್ ತುಂಬ ದೊಡ್ಡ ಜನಪ್ರಿಯತೆಯನ್ನು ಗಳಿಸಲಿ ಅಂತ ಆ ದೇವರ ಪ್ರಾರ್ಥನೆ ಮಾಡ್ತೀನಿ. All the best Vijay, all the best, God bless my. Thank you, thank you ನಿಮ್ಗೆಲ್ರಿಗೂ.